ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಫ್ಯೂಚರ್ ಟೆನ್ಸನ್ನು ನೋಡೋಣ. ಫ್ಯೂಚರ್ ಟೆನ್ಸ್ ಅಂದರೆ ಏನು, ಅದು ಯಾವುದಕ್ಕೆ ಯೂಸ್ ಮಾಡ್ತೀವಿ ನಾವು? ಫ್ಯೂಚರ್ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಭವಿಷ್ಯ. ಭವಿಷ್ಯ ಕಾಲದಲ್ಲಿ ಭವಿಷ್ಯ ಕಾಲದ ಬಗ್ಗೆ ನಾವೇನಾದರೂ ಮಾತಾಡಬೇಕಾದ್ರೆ ನಾವು ಫ್ಯೂಚರ್ ಟೆನ್ಸಲ್ಲೇ ಮಾತಾಡಬೇಕು. ಓಕೆ, ಸೊ ಹೇಗೆ? ಸೊ ಫಸ್ಟ್ ನಾವು ಏನು ಎಕ್ಸಾಂಪಲ್ ತೊಗೊಂಡ್ವಿ ಅದೇ ಎಕ್ಸಾಂಪಲ್ನ ನಾನು ಎಲ್ಲ ಇದರಲ್ಲೂ ತೊಗೊಂಡಿರ್ತೀನಿ. ಇಲ್ಲೇನಿದೆ ನೋಡಿ, Rohan Rohan plays football. Rohan plays football ನಾವು ಸಿಂಪಲ್ ಪ್ರೆಸೆಂಟಲ್ಲಿ ತೊಗೊಂಡಿದ್ದು. Rohan is playing football, Rohan played football, Rohan was playing football. Okay, so ಈಗ ಅದೇ ಸೆಂಟೆನ್ಸನ್ನು ನಾವು ಭವಿಷ್ಯ ಕಾಲದಲ್ಲಿ ಹೇಳಬೇಕು ಅಂದರೆ ಅಂದರೆ ನೋಡಿ, Rohan will play football tomorrow. Rohan will play football tomorrow ಅಂದರೆ ರೋಹನ್ ಫುಟ್ಬಾಲ್ ಆಡ್ತಾನೆ, ಆದರೆ ನಾಳೆ. ನಾಳೆ ಅನ್ನೋದು ಭವಿಷ್ಯ. ಭವಿಷ್ಯ ಕಾಲ ಅಂತ ಹೇಳೋದು, ಭವಿಷ್ಯ ಅಂತ ಯಾವುದಕ್ಕೆ ನಾವು ಹೇಳ್ತೀವಿ? ಒಂದು ಸೆಕೆಂಡ್ ಆದ ನಂತರ ನಾವು ಏನು ಮಾಡ್ತೀವಿ ಅದು ಭವಿಷ್ಯ, ರೈಟ್?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಸೊ ರೋಹನ್ ಫುಟ್ಬಾಲ್ ಆಡುತ್ತಾನೆ ನಾಳೆ, ಅಥವಾ ರೋಹನ್ ನಾಳೆ ಫುಟ್ಬಾಲ್ ಆಡ್ತಾನೆ. Rohan will play football tomorrow. Okay, next ಸರಿಯಾಗಿ ಕೇಳಿಸ್ಕೊಳ್ಳಿ. ಇದೇ ಥರ ಸಿ ಕನ್ನಡದಲ್ಲಿ ತಾನೇ ಅನ್ನೋದು ಎರಡಕ್ಕೂ ಬರುತ್ತೆ, ಸಿಂಪಲ್ ಪ್ರೆಸೆಂಟಿಗೂ ಬರುತ್ತೆ, ಫ್ಯೂಚರ್ ಟೆನ್ಸಿಗೂ, ಸಿಂಪಲ್ ಫ್ಯೂಚರ್ಗೂ ಬರುತ್ತೆ. ರೋಹನ್ ಫುಟ್ಬಾಲ್ ಆಡ್ತಾನೆ, ಇದೇ ಸಿಂಪಲ್ ಪ್ರೆಸೆಂಟಲ್ಲಿ ಏನಾಗುತ್ತೆ? Rohan plays football, ಅದಕ್ಕೂ ರೋಹನ್ ಫುಟ್ಬಾಲ್ ಆಡ್ತಾನೆ ಅಥವಾ ರೋಹನ್ ಫುಟ್ಬಾಲ್ ಆಡುವನು. Okay, he will read books after dinner. ಅವನು ಪುಸ್ತಕಗಳನ್ನು ಡಿನ್ನರ್ ಆದಮೇಲೆ ಓದ್ತಾನೆ. Okay, so he will read books after dinner. ಅವನ ಪುಸ್ತಕಗಳನ್ನು ಓದ್ತಾನೆ, ಆದರೆ ಯಾವಾಗ? ರಾತ್ರಿ ಊಟ ಆದ ನಂತರ. ಅಂದರೆ ಇವತ್ತು ರಾತ್ರಿ ಊಟ ಆದ ನಂತರ, ಅಥವಾ ನಾಳೆ ರಾತ್ರಿ, ಅಥವಾ ನಾಡಿದ್ದು ರಾತ್ರಿ, ಆ ಥರ ಏನಾದರೂ ಹೇಳಬೇಕಾದ್ರೆ. She will watch T V later. ಅವಳು ಟಿ ವಿ ನೋಡ್ತಾಳೆ ನಂತರ, ಅಥವಾ ಅವಳು ನಂತರ ಟಿ ವಿ ನೋಡ್ತಾಳೆ, ಅಥವಾ ಅವಳು ಆಮೇಲೆ ಟಿ ವಿ ನೋಡ್ತಾಳೆ. ಅದನ್ನು ಹೇಳೋಕ್ಕೆ ನಾವು ವಿಲ್ ಹಾಕಲೇಬೇಕು. Okay, next, I will listen to music this evening. I will listen to music this evening. ಇವತ್ತು ಸಂಜೆ ನಾನು ಮ್ಯೂಸಿಕ್ ಸಂಗೀತ ಕೇಳ್ತೀನಿ.
They will eat breakfast at nine. They will eat breakfast at nine ಅಂದರೆ ಅವರು ಒಂಬತ್ತು ಗಂಟೆಗೆ ತಿಂಡಿ ತಿಂತಾರೆ. ಓಕೆ, ಅವರು ತಿಂಡಿಯನ್ನು ತಿನ್ನುತ್ತಾರೆ, ಆದರೆ ಒಂಬತ್ತು ಗಂಟೆಗೆ. I will call you in an hour. I call you in an hour. ನಾನು ನಿನಗೆ ಒಂದು ಗಂಟೆಯಲ್ಲಿ ಕಾಲ್ ಮಾಡ್ತೀನಿ. ಅಂದರೆ ಒಂದು ಗಂಟೆ ಆದ ನಂತರ, ಒಂದು ಗಂಟೆ ಆಗುವುದು ಯಾವಾಗ? ಫ್ಯೂಚರಲ್ಲಿ. ಓಕೆ, ಸಿ ಫ್ಯೂಚರ್ ಅಂತ ನಾನೇನು ಹೇಳಿದೆ, ನಿಮ್ಮ ಒಂದು ಸೆಕೆಂಡ್ ಜಂಪ್ ಆದ್ರೂ ಅದು ಫ್ಯೂಚರೇ. ಓಕೆ, ಒಂದು ನಿಮಿಷ ಆದಮೇಲೆ ನಾನು ನಿನಗೆ ಕಾಲ್ ಮಾಡ್ತೀನಿ. ಒಂದು ನಿಮಿಷ ಆಗಲಿಕ್ಕೆ ಎಷ್ಟೊತ್ತು ಬೇಕು? ಅರವತ್ತು ಸೆಕೆಂಡ್ ಆಗಲೇಬೇಕು. Okay, or you can say in an hour. I will call you in a minute. I will call you in a minute. ಒಂದು ನಿಮಿಷದಲ್ಲಿ ನಿಮಗೆ ಕಾಲ್ ಮಾಡ್ತೀನಿ. I am busy right now, I call you in a minute. ಅರ್ಥ ಆಗ್ತಿದೆಯಲ್ವಾ? ಈಗ ನನಗೆ ಡಿಫ್ರೆನ್ಸ್, ಹಾಂ, ಸ್ಟ್ರಕ್ಚರ್ ನೋಡಿ. ಸ್ಟ್ರಕ್ಚರ್ ಏನಿದೆ? Will plus V one. Will ಆದಮೇಲೆ ನೀವು ಯಾವಾಗಲೂ ವಿ ಒನ್ ಬಳಸಬೇಕು. Okay, will plus V one. ಇಲ್ಲಿ ವಿ ಒನ್ ಏನಿದೆ? Play, read, read, watch, listen, eat, call, ಎಲ್ಲ ವಿ ಒನ್ನಲ್ಲೇ ಇದೆ. ಈವನ್ ದೋ ರೋಹನ್, ಹಿ, ಶಿ, ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಎಸ್ ಹಾಕ್ತೀವಿ. ಓಕೆ, ಸೊ ಇಲ್ಲಿ ರೋಹನ್ will place ಆಗಲ್ಲ, Rohan will play. Okay, so ವಿಲ್ಲಿಗೆ ನಾವು will plus V one. V one ಅಂದ್ರೇನು? Base form. Okay, ಭವಿಷ್ಯದಲ್ಲಿ ಮಾಡುವ ಕ್ರಿಯೆ, ಭವಿಷ್ಯದಲ್ಲಿ ಆಗುವ ಮಾಡುವ ಕ್ರಿಯೆಗೆ ನಾವು will hockey use ಮಾಡ್ತೀವಿ. ಓಕೆ, ಸೊ ಈಗ ನನಗೆ ಇದನ್ನು ಸಿಂಪಲ್ ಪ್ರೆಸೆಂಟಲ್ಲಿ ಹೇಳಿ ನೋಡೋಣ. ಈಗ ಇದು ಸಿಂಪಲ್ ಫ್ಯೂಚರಲ್ಲಿದೆ. I want you to say it in simple present. Simple ಪ್ರೆಸೆಂಟಲ್ಲಿ ನನಗೆ ಈ ಸೆಂಟೆನ್ಸ್ಗಳನ್ನು, ಎಲ್ಲ ಸೆಂಟೆನ್ಸ್ಗಳನ್ನು ಹೇಳಿ. ಆಲ್ರೆಡಿ ನಾನು ಟೀಚ್ ಮಾಡಿದ್ದೀನಿ ನಿಮಗೆ.
Rohan plays football tomorrow.
ಹಾಂ, ಒನ್ ಮಿನಿಟ್. ಸಿಂಪಲ್ ಪ್ರೆಸೆಂಟಲ್ಲಿ ಟು ಸಿಂಪಲ್ ಪ್ರೆಸೆಂಟಲ್ಲಿ ಟುಮಾರೋ ಹೆಂಗೆ ಬರುತ್ತೆ?
Tomorrow ಬರಲ್ಲ ಸರ್. ಟುಮಾರೋ ಬರಲ್ಲ.
ಸಿಂಪಲ್ ಪ್ರೆಸೆಂಟ್ ಅನ್ನೋದು ಏನು ಹೇಳಿ?
ಇವಾಗ ಮಾಡ್ತಾನೆ ಅಂತ ಅವನು ಯಾವಾಗ.
ಹ್ಞೂ, ಯಾವಾಗಲೂ ಮಾಡ್ತಾನೆ, ಯಾವಾಗಲೂ ಆಗುವಂಥದ್ದು, ಯಾವಾಗಲೂ ಅಥವಾ ವಿತ್ ರೆಗ್ಯುಲರ್ ಇಂಟರ್ವಲ್ಸ್, ಪದೇ ಪದೇ ಮಾಡುವಂಥದ್ದು. ಓಕೆ, ಸೊ ಹಾಂ, ರೋಹನ್ ವಿಲ್ ಏನಾಗುತ್ತೆ? Rohan
Play will play will play Roma Rohan plays football.
plays. ಹಾಂ, ರೋಹನ್ ಪ್ಲೇಸ್ ಫುಟ್ಬಾಲ್. ಪ್ಲೇಸ್, ಬರೀ ಪ್ಲೇಸ್ ಇದ್ದರೆ ಅದು ಡಿಫ್ರೆನ್ಸ್ ಆಮೇಲೆ ನಾನು ತೋರಿಸ್ತೀನಿ ನಾನು. ರೋಹನ್, ಇಲ್ಲಿ ನಾವು ಪ್ಲೇಸ್ ಹಾಕಿದ್ರೆ, ಈ ಪ್ಲೇ ಬದಲು ಪ್ಲೇಸ್ ಹಾಕಿದ್ರೆ it becomes simple present. Rohan plays football. ಅವನು ಸಾಮಾನ್ಯವಾಗಿ ಫುಟ್ಬಾಲ್ ಆಡ್ತಾನೆ. Rohan plays football every day. Rohan plays football on Sundays. Rohan plays football on weekends. Rohan plays football on Wednesdays. Okay, so ಈ ಥರ ರಿಪೀಟೆಡ್ ಆಗಿ ಪದೇ ಪದೇ ಆಫನ್ ಆಫನ್ ಆಗಿ ಮಾಡುವಂಥದ್ದು, ಆಗಾಗ ಆಡುವಂಥದ್ದು, ಆಗಾಗ ಮಾಡುವಂಥ ಕ್ರಿಯೆಗೆ ನಾವು ಏನು ಸಿಂಪಲ್ ಪ್ರೆಸೆಂಟಲ್ಲಿ ಯೂಸ್ ಮಾಡ್ತೀವಿ. But Rohan will play football tomorrow ಅಂತ ನೀವು ಹೇಳಬೇಕಾದ್ರೆ will use ಮಾಡಲೇಬೇಕು. You can't you you can just use Rohan plays football tomorrow, no. Okay, ಅದು ಯೂಸ್ ಮಾಡ್ಬೋದು, but in only in particular situation ಅಷ್ಟೇ, not in all situations. Okay, ಮುಂದೆ ಆಗುವಂಥದ್ದನ್ನು ನೀವು ಈಗಲೇ ಹೇಳೋದಾದರೆ, ನಾಳೆ ನಾನು ನಿನಗೆ ಕಾಲ್ ಮಾಡ್ತೀನಿ, I will call you tomorrow. ಎರಡು ನಿಮಿಷ ಆದಮೇಲೆ ಕಾಲ್ ಮಾಡ್ತೀನಿ, I will call you after two minutes. Okay, so ಈ ಥರನೇ. ಆಮೇಲೆ I will call you or ಎಷ್ಟೋ ವರ್ಷಗಳಾದಮೇಲೆ ನಾನು ನಿನಗೆ ಕಾಲ್ ಮಾಡ್ತೀನಿ, ನಾನು ನಿನಗೆ ನಾಲ್ಕು ವರ್ಷ ಆದಮೇಲೆ ಕಾಲ್ ಮಾಡ್ತೀನಿ, ಆವಾಗಲೂ will use ಮಾಡಬೇಕು. You can't just use I call you after four years, I will call you after four years, I will call you after a year. Okay, so will is very important. ಆಮೇಲೆ will read. So he will read books after dinner. Dinner ಆದ ನಂತರ ಅವನು ಪುಸ್ತಕ ಓದ್ತಾನೆ. ಯಾವಾಗ? ಇವತ್ತು ರಾತ್ರಿ ಡಿನ್ನರ್. ಸೊ ಇವತ್ತಾಗಿರ್ಬೋದು, ನಾಳೆ ಆಗಿರ್ಬೋದು, ಅಲ್ಲಿ ಮೆನ್ಷನ್ ಮಾಡಬೇಕು. He will read books after dinner tonight. He will read books tonight after dinner. Okay, she will watch T V later. ನಂತರ, ನಂತರ ಅದು ಎಷ್ಟೊತ್ತಾದರೂ ಆಗ್ಬೋದು, ಬಟ್ ನಂತರ. ಓಕೆ, ಸೊ ಇದ್ರದ್ದು ನೆಗೆಟಿವ್ ಏನಾಗುತ್ತೆ? ನೆಗೆಟಿವ್ ಏನಾಗುತ್ತೆ? ವಿಲ್ಲಿಗೆ ನಾವು ನಾಟ್ ಹಾಕ್ ಸಾರಿ ವಿಲ್ಲಿಗೆ ಪ್ಲಸ್ not ಹಾಕಬೇಕು. ವಿಲ್ ಆದಮೇಲೆ ನಾಟ್ ಹಾಕಬೇಕು. Rohan will not play football tomorrow. ನಾಳೆ ರೋಹನ್ ಫುಟ್ಬಾಲ್ ಆಡೋದಿಲ್ಲ. ನಾಳೆ ಅನ್ನೋದಕ್ಕೆ ನಾವು ಆಡೋದಿಲ್ಲ ಅಂತ ಹೇಳ್ತೀವಿ, ಸಾರಿ will not ಅಂತ ಹೇಳ್ತೀವಿ. ನಾಳೆ ಆಡೋದಿಲ್ಲ ಅನ್ನೋದಕ್ಕೆ ಅವನು he will not play, Rohan will not play football tomorrow, or I will not play football tomorrow, I will not go to school tomorrow, I will not to go to I will not go to office tomorrow, or I won't go to market tomorrow. ನಾವು ಸೈಮ್ ಟೈಮ್ ಹೇಳ್ತಾ ಇದ್ದೀನಿ ನಾನು, ರೈಟ್? ಓಕೆ, ಒಂದು ವೇಳೆಯಲ್ಲಿ Rohan will not play football ಅನ್ನೋದು ರೋಹನ್ ಫುಟ್ಬಾಲ್ ಆಡಲ್ಲ ನಾಳೆ. ಓಕೆ, ರೋಹನ್ ಎಂದಿಗೂ ಫುಟ್ಬಾಲ್ ಆಡಲ್ಲ, ಅವನಿಗೆ ಫುಟ್ಬಾಲ್ ಆಡೋಕ್ಕೆ ಬರಲ್ಲ ಅಂತ ಹೇಳೋದು, ರೋಹನ್ ಫುಟ್ ರೋಹನ್ಗೆ ಫುಟ್ಬಾಲ್ ಆಡೋಕ್ಕೆ ಬರಲ್ಲ ಅಥವಾ ರೋಹನ್ ಫುಟ್ಬಾಲ್ ಆಡಲ್ಲ ಅಂತ ಹೇಳೋದನ್ನ ಹೆಂಗೆ ಹೇಳ್ತೀರಾ ಕಾಮನ್ ಆಗಿ? ಹೇಗೆ ಹೇಳ್ಬೋದು? ರೋಹನ್ ಸಾಮಾನ್ಯವಾಗಿ ಫುಟ್ಬಾಲ್ ಆಡಲ್ಲ ಹೇಗೆ ಹೇಳ್ತೀರಾ? ಯಾಕೆ ಮೈಕ್ ಆಫ್ ಆಗಿ?
Rohan did not play football.
Did not ಯಾಕಪ್ಪ ಬರುತ್ತೆ? Did not ಎಲ್ಲಿ ಬರಬೇಕು? Did not past ಅಲ್ವಾ? ರೋಹನ್ ಫುಟ್ಬಾಲ್ ಆಡಲ್ಲ.
Rohan not football play football.
ನೀವು ನೋಡಿ, ಯಾರೂ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. Rohan doesn't play football.
Sir,
Sorry sir.
Rohan doesn't play football.
Rohan doesn't play football. ಅದು ಹೆಂಗೆ did not ಹೆಂಗಾಗುತ್ತೆ ದೀಪಕ್? ಹೆಂಗೆ did not ಆಗುತ್ತೆ? ಟೆನ್ಸೇ ಚೇಂಜ್ ಮಾಡ್ತೀರಾ? How can you do that? Like ನಮ್.